ಕೇವಲ 6 ದಿನಗಳಲ್ಲಿ ಅವರು ಒಂದು ಮದುವೆ ಆದ, ಅದು ಮದುವೆ ಇನ್ನೂ ಮುಗುದೇ ಇಲ್ಲ, ಒಂದು ತಿಂಗಳು ಕೂಡ ಆಗಿಲ್ಲ. ಹೆಣ್ಣು ಮಕ್ಕಳು ಪ್ರವಾಸಕ್ಕೆ ತೆರಳಿದಾಗ ಅವ್ರು ಕುಂಕುಮ ಅಳಿಸ್ತಾರೆ ಅಂತಂದ್ರೆ ಅದು ತುಂಬಾ ದುಃಖದ ವಿಷಯ. ನಾವ್ ಎಷ್ಟೇ ಜನ ಸಾಂತ್ವನ ಮಾಡಿದ್ರು ಆ ಜಾಗದನ್ನ ಯಾರು ತುಂಬಕ್ಕಾಗಲ್ಲ. ಆಪರೇಷನ್ ಸಿಂಧೂರ್ ನೋಡ್ರಿ ಸರ್, ಇವಾಗ ಭಾರತದ ಮೇಲೆ ಅಷ್ಟೊಂದು ನೀವು ಯಾವ ಧರ್ಮ ಅಂತ ಕೇಳಿ ಪಾಕಿಸ್ತಾನ ಅವರು ನಮ್ಮ ಧರ್ಮದ ಮೇಲೆ ದಾಳಿ ಮಾಡಿದಾರೆ ಅಂತಂದ್ರೆ ಅದಕ್ಕೆ ಪ್ರತೀಕಾರವಾಗಿ ಮೋದಿಜಿ ಅವರು ಒಳ್ಳೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. 26 ಜನ ಹೆಣ್ಮಕ್ಳ ಸಿಂಧೂರವನ್ನ ತೆಗೆಯುವ ಮಟ್ಟಿಗೆ ಪಾಪಿಗಳು, ಟೆರರಿಸಂ ನಕ್ಸಲರು ಅಷ್ಟು ಒಂದರ ಮಟ್ಟಿಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಭಾರತ ಮೋದಿಜಿ ಈಗಾಗ್ಲೇ ಅವರಿಗೆ ಚೆನ್ನಾಗಿ ಬಿಸಿ ಮುಟ್ಟಿಸಿದ್ದಾರೆ ಸರ್. ಯಾವ ರೀತಿ ಅಂತಂದ್ರೆ ಮತ್ತೊಮ್ಮೆ ಭಾರತಕ್ಕೆ ಅವರು ಕೆಣಕಬಾರ್ದು, ಆ ರೀತಿಯಿಂದ ಬಿಸಿಯನ್ನ ಮುಟ್ಟಿಸಿದ್ದಾರೆ ಆಲ್ರೆಡಿ. ಇವಾಗ ಏನದ ಅಂತಂದ್ರೆ ಅವ್ರಿಗೆ ನಮ್ಮ ಮೋದಿಜಿ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸ್ಬೇಕಂತಂದ್ರೆ ಈ ಸೈನಿಕರು ಮತ್ತೆ ನಮ್ಮ ಭಾರತದ ದೇಶಕ್ಕೆ ಎಷ್ಟು ಮಂದಿ ತಮ್ಮ ಶ್ರಮವನ್ನ ಪಟ್ಟು ಆ ಟೆರರಿಸ್ಟ್ ಗಳಿಗೆ, ನಕ್ಸಲೈಟ್ಗಳಿಗೆ ತಕ್ಕ ಪಾಠ ಕಲ್ಸ್ಬಿಟ್ಟಿದ್ದಾರೆ. ಮತ್ತೊಮ್ಮೆ ಏನಾದ್ರೂ ನಮ್ಮ ಕಡೆ ಭಾರತದ ಕಡೆಯವರು ಮುಖ ಎತ್ತಿ ನೋಡುವಂತ ಪರಿಸ್ಥಿತಿ ಬಂತು ಅಂದ್ರೆ ಪಾಕಿಸ್ತಾನ ಭೂಪಟದಲ್ಲಿ ಪಾಕಿಸ್ತಾನ ಇಲ್ಲಬಾರ್ದು, ಆ ರೀತಿ ಯುದ್ಧ ಮಾಡ್ಬೇಕಾಗತ್ತೆ ಅಂತ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ನೀಡುತ್ತೀವಿ.
ಈಗ ಅಮೆರಿಕ ಅಧ್ಯಕ್ಷರು ಕದನ ವಿರಾಮಕ್ಕೆ ಮೋದಿ ಅವರಿಗೆ ಹೇಳಿದಾರ, ಆ ಮೋದಿ ಅವರು ಒಪ್ಪಿಗೆ ಮಾಡಿದಾರ. ಹಾಗಾಗಿ ಬ್ಯಾರೆದವ್ರು ವಿರೋಧ, ಅದಕ್ಕೂ ವಿರೋಧ ಮಾಡ್ತಾ ಇದ್ದಾರೆ ಭಾರತ ದೇಶದಲ್ಲಿ. ಮೋದಿ ಅವರು ಹೆದರಿ ಕದನ ವಿರಾಮ ಮಾಡ್ತಾ ಇದ್ದಾರ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಮೋದಿಯವರು ಹೆದರಿ ಕದನ ವಿರಾಮ ಮಾಡ್ಬೇಕಾದ್ರೆ ಇಷ್ಟರ ಮಟ್ಟಿಗೆ ಯುದ್ಧ ಮಾಡ್ತಿಲ್ಲ ಸರ್. ಇದು ಅಷ್ಟು ಸಾಮಾನ್ಯ ಮಾತಲ್ಲ. ಅವರು ಇಷ್ಟರ ಮಟ್ಟಿಗೆ ಒಂದು ಪಾಕಿಸ್ತಾನನ ಅರ್ಧಕ್ಕರ್ಧ ಧ್ವಂಸ ಮಾಡ್ಬಿಟ್ಟಿದ್ದಾರೆ ಸರ್. ಇವಾಗ ಮೋದಿಯವರು ಹೆದರಿ ಮಾಡ್ತಾ ಇಲ್ಲ, ಯಾವ್ದೋ ಮಧ್ಯವರ್ತಿಗೆ ಬೇರೆ ದೇಶದವರು ಬಂದು ಮಾತಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು ಸದೆ ಬಡಿದು ಸುಮ್ಮನಿದ್ದಾರೆ ಅಷ್ಟೇ. ಇಷ್ಟಾದ್ರೂ ಅವ್ರು ತಿಳ್ಕೊಂಡ್ರೆ ಸರಿ ಸದ್ಯ ವಲ್ಲ ಅಂತಂದ್ರೆ ಮೋದಿಜಿ ಅವರಿಗೆ ಈ ಭಾರತ ದೇಶದಲ್ಲಿ ಇರುವಂತ ಪ್ರತಿಯೊಂದು ಹೆಣ್ಣು ಮಕ್ಕಳು ಯಾವ ರೀತಿ 26 ಜನ ಹೆಣ್ಮಕ್ಳ ಸಿಂಧೂರವನ್ನು ಅಳಿಸಿ ಅವರು ನೋವನ್ನು ಮಾಡಿಕೊಟ್ಟಿದ್ದಾರಲ್ಲ, ಪ್ರತಿಯೊಂದು ಹೆಣ್ಣು ಮಗಳು ರೋಡಿ ಯುದ್ಧ ಭೂಮಿಗೆ ಇಳಿದು ಯುದ್ಧವನ್ನ ಮಾಡಿ ಮೋದಿಜಿಯವರಿಗೆ ಸಾಥ್ ನಾವು ನೀಡಿ ಆ ಪಾಕಿಸ್ತಾನ ಭೂಪಟದಲ್ಲಿ ಇಲ್ಲದಂಗ್ ಮಾಡ್ತೀವಿ ಸರ್. ಯಾವುದೇ ರೀತಿ ಹಿಂದೆ ಸರಿಯುವ ಮಾತೇ ಇಲ್ಲ. ಇದು ಅವ್ರಿಗೆ ಬರೀ ಸ್ಯಾಂಪಲ್ ತೋರಿಸಿದೀವಿ. ಮುಂದೊಂದು ದಿನ ಅವ್ರೇನಾದ್ರು ಅಂದ್ರೆ ಇಡೀ ಪಾಕಿಸ್ತಾನ ಮುಳುಗಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನು ಯುದ್ಧ ಭೂಮಿಗೆ ಇಳಿತೀವಿ, ರಣರಂಗಕ್ಕೆ ಇಳಿತೀವಿ. ಸರ್ಕಾರ ನಮಗೆ ಯಾವುದೇ ಅಮೌಂಟ್ ಅನ್ನು ಕೇಳುವುದಿಲ್ಲ, ಅದಕ್ಕೆ ನಮ್ಮ ಸಹಾಯವನ್ನು ಕೇಳುವುದಿಲ್ಲ. ನಾವು ಯಾವ ನಮ್ಮ ದೇಶ ಅಭಿಮಾನದಿಂದ, ನಾವೇನು ದೇಶದ್ರೋಹಿಗಳಲ್ಲ ಸರ್. ನಾವು ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾರೆ ಅನ್ನೋದು ಕಾರಣಕ್ಕ ನಾವು ಮಾಡ್ತಾ ಇದ್ವಿ. ನಾವು ನಕ್ಸಲಿಸಮ್, ಟೆರರಿಸ್ಟ್ ಗಳ ಅವ್ರಿಗೆ ಟಾರ್ಗೆಟ್ ಮಾಡಿದ್ದೇವೆ ಹೊರತು ಯಾವ ದೇಶ ದ್ರೋಹಿಗಳಿಗೆ, ನಾವು ದೇಶದ್ರೋಹಿಗಳಿಗೆ ಇವಾಗ ಎಚ್ಚರಿಕೆ ಕೊಡ್ತಾ ಇದೀವಿ. ನಾವು ದೇಶಕ್ಕಂತೂ ಪಾಕಿಸ್ತಾನಕ್ಕಂತೂ ಮಾಡಿಲ್ಲ. ಅವ್ರು ಈ ಮಟ್ಟಕ್ಕೆ ಕೆಳ ಮಟ್ಟಕ್ಕೆ ಇಳಿತಾರೆ ಅಂದ್ರೆ ನಾವು ಹೆಣ್ಣು ಮಕ್ಕಳು ಸಹ ಬೀದಿಗೆ ಇಳಿದು ಅವ್ರು ಮುಳುಗಿಸುವಂತ ಪ್ರಯತ್ನ ಕೂಡ ನಾವು ಮಾಡ್ತೀವಿ ಮುಂದೆ.
ಮೇಡಮ್ ಅವ್ರೆ, ಈಗ ಒಬ್ಬ ನೀವು ಮಹಿಳೆ ಆಗಿ ಈಗ 26 ಜನ ಮಹಿಳೆಯರು ಸಿಂಧೂರ ಕಳ್ಕೊಂಡಿದ್ದಾರೆ. ಅವ್ರ ಕುಟುಂಬದವರಿಗೆ ಮತ್ತು ಆ ಮಹಿಳೆಯರಿಗೆ ಏನ್ ಹೇಳಕ್ ಬಯಸ್ತೀರಿ?
ಸರ್, ಇದಕ್ಕ
ಏನು ಸಂತಾಪ ಸೂಚಿಸ್ತೀರಿ?
ಒಂದು ಹೆಣ್ಣು ಮಕ್ಕಳಿಗೆ ಆಗೋದಂದ್ರೆ ಮಾತೇ ಬರುದಿಲ್ಲ. ಯಾಕಂದ್ರೆ ಕೇವಲ 6 ದಿನಗಳಲ್ಲಿ ಅವ್ರು ಒಂದು ಮದ್ವೆ ಆದಿ, ಅದು ಮದ್ವೆ ಇನ್ನೂ ಮುಗುದೇ ಇಲ್ಲ, ಒಂದು ತಿಂಗಳು ಕೂಡ ಆಗಿಲ್ಲ. ಹೆಣ್ಣು ಮಕ್ಕಳು ಪ್ರವಾಸಕ್ಕೆ ತೆರಳಿದಾಗ ಅವ್ರು ಕುಂಕುಮ ಅಳಿಸ್ತಾರ ಅಂತಂದ್ರೆ ಅದು ತುಂಬಾ ದುಃಖದ ವಿಷಯ. ನಾವ್ ಎಷ್ಟೇ ಜನ ಸಾಂತ್ವನ ಮಾಡಿದ್ರು ಆ ಜಾಗದನ್ನ ಯಾರು ತುಂಬಕ್ಕಾಗಲ್ಲ. ಆ ಒಂದು ಹೆಣ್ಣು ಮಕ್ಕಳ ದೇವರ ಅವರಿಗೆ ಶಕ್ತಿ ಕೊಡ್ಲಿ ಜೀವನ ಮಾಡಕ್ಕೆ, ಬದುಕ್ಲಿಕ್ಕೆ. ನಾವು ಅವ್ರ ಜೊತೆ ಇರ್ತೀವಿ, ಇದು ಅವ್ರ ನೋವು ಭರಿಸುವಂತ ಶಕ್ತಿ ಆ ಭಗವಂತ ಅವ್ರಿಗೆ ನೀಡ್ಲಿ ಅಂತ ಪ್ರಾರ್ಥಿಸ್ತೀನಿ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಶ್ರೀ ಪಾಟೀಲ್ ಅಂತ, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಮಹಿಳಾ ಅಧ್ಯಕ್ಷ ಸರ್, ಗುಲ್ಬರ್ಗ.